ಕೊಠಡಿಯಲ್ಲಿ ವಾಸನೆ ಬಂದ್ರೆ ಯಾರು ಬಿಟ್ಟರು ಅವ್ರಿಗೆ ತಾನೇ ಗೊತ್ತಿರುತ್ತೆ ಅಂತ ಸುದೀಪ್ ಖಡಕ್ ಆಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಹೇಳಿಕೆ ಕೊಟ್ಟಿರೋದು ಯಾಕೆ? Take a look. Hubballi ಯಲ್ಲಿ ಮಾರ್ಕ್ ಸಿನಿಮಾ ಬಗ್ಗೆ ಮಾತನಾಡುವಾಗ ಪೈರಸಿ ಹೆಸರನ್ನ ಉಲ್ಲೇಖ ಮಾಡದೆ ಹೇಳಿದ್ರಿಂದ ಈ ವಿಚಾರ ದೊಡ್ಡದಾಗಿದೆ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಸುದೀಪ್ ಯುದ್ಧಕ್ಕೆ ಸಿದ್ಧ, ನಾವು ನಮ್ಮ ಮಾತಿಗೆ ಬದ್ಧ ಹೇಳಿಕೆಯನ್ನ ಸಮರ್ಥಿಸಿ ಮತ್ತಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ನಾನು ಉದ್ದೇಶಪೂರ್ವಕವಾಗಿಯೇ ಪೈರಸಿ ಪದವನ್ನ ಹೇಳಿಲ್ಲ. ನಾನು ಆ ಪಾಯಿಂಟ್ ಅನ್ನ ಹೇಳಿದ್ದಕ್ಕೆ ನನಗೆ ಖುಷಿ ಇದೆ. ಯಾರಿಗೂ ಎಚ್ಚರಿಕೆ ನೀಡಬೇಕಾದ್ರೆ ಹೇಳಿಯೇ ಹೊಡೆಯಬೇಕು. ಚೆಸ್ ಆಡುವಾಗ ಕದ್ದು ಮುಚ್ಚಿ ಚೆಕ್ ಅನ್ನೋದಿಲ್ಲ, ನೇರವಾಗಿ ಚೆಕ್ ಹೇಳುತ್ತಾರೆ. ಪೈರಸಿ ಅಂತ ಪದ ಹೇಳುವ ಅವಶ್ಯಕತೆ ಇಲ್ಲ. ಈ ರೂಮ್ನಲ್ಲಿ ಅಲ್ಲಿ ಕೆಟ್ಟ ಸ್ಮೆಲ್ ಬಂದ್ರೆ ಬಿಟ್ಟದ್ದು ಯಾರು ಎನ್ನುವುದು ಬಿಟ್ಟವನಿಗೆ ಗೊತ್ತಾಗುತ್ತೆ, ಹಾಗೆ ಇದು ಎಂದು ಪೈರಸಿ ಮಾಡುವವರಿಗೆ ತಿರುಗೇಟು ನೀಡಿದ್ದಾರೆ. ಈ ಬಾರಿ ಬಹಳ ಬಲವಾಗಿ ಬರುತ್ತಿದ್ದೇವೆ. ನನ್ನ ಸಿನಿಮಾವನ್ನು ನಾನು ಕಾಪಾಡಿಕೊಳ್ಬೇಕು, ಜಿದ್ದಾಜಿದ್ದಿಗೆ ಮಾಡ್ತಾ ಇಲ್ಲ. ಪೈರಸಿ ಮಾಡುವವರನ್ನ ಕರುಣೆ ಇಲ್ಲದೆ ಒಳಗೆ ಹಾಕಿಸ್ತೀನಿ. ನಮ್ಮ ಜೊತೆ ವಕೀಲರ ತಂಡವೇ ಇದೆ, ಯಾರಿಗೆ ತಾಗಬೇಕು ತಾಗಿದೆ ಅಂತ ಹೇಳಿದ್ದಾರೆ. Hubballi ಯಲ್ಲಿ ನಾನು ಮೊನ್ನೆ ಮಾತನಾಡಿದ್ದು ಈಗ ಯಾಕೆ ಈ ವಿಚಾರ ಬೆಳಗ್ಗೆಯಿಂದ ವೈರಲ್ ಆಗ್ತಿದೆ? ಸುದೀಪ್ ಅಭಿಮಾನಿಗಳು ವಾರ್ ಶುರು ಮಾಡಿದ್ರೆ ನೆಕ್ಸ್ಟ್ ಡೇ ನನ್ನ ಪ್ರಶ್ನೆ ಮಾಡಬೇಕಿತ್ತು. ಶಿವಣ್ಣನ ಪರವಾಗಿ ನಾನು ಮಾತನಾಡಿದ್ದೀನಿ, ಫಾರ್ಟಿ ಫೈವ್ ಸಿನಿಮಾ ಬಗ್ಗೆ ಹೇಳಿದ್ದೀನಿ, ಯಾಕೆ ಫಾರ್ಟಿ ಫೈವ್ ಟೀಮ್ನವರು ನಮಗೆ ಹೇಳಿದ್ದಾರೆ ಅಂದ್ಕೊಂಡಿಲ್ಲ. ಗಣೇಶ್, ಧ್ರುವ ಸರ್ಜಾ, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಯಶ್ ಇನ್ನು ಹಲವು ಕಲಾವಿದರಿದ್ದಾರೆ. ಯಾಕೆ ಅವರ ಅಭಿಮಾನಿಗಳು ನನಗೆ ಹೇಳಿದ್ದು ಅಂತ ಅನ್ಕೊಂಡಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಪೈರಸಿ ಬಗ್ಗೆ ಎಚ್ಚರಿಕೆ ನೀಡಿದ್ದು ತಪ್ಪೇ ಅಂತ ಪ್ರಶ್ನೆ ಮಾಡಿದ್ದಾರೆ ಸುದೀಪ್. ಈ ವೇಳೆ ವಿಜಯಲಕ್ಷ್ಮಿ ಹೇಳಿಕೆಯ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ಅವರ ಬಳಿಯೇ ನೀವು ಹೋಗಿ ಯಾರಿಗೆ ಈ ಮಾತನ್ನ ಹೇಳಿದ್ದೀರಿ ಅಂತ ಕೇಳಿ ವೇದಿಕೆಯ ಮೇಲೆ ಮಾತನಾಡಿದ್ರೆ ಅಂದ್ರೆ ಅವರಿಗೆ ಗೊತ್ತಿರತ್ತೆ, ಅವರ ನೋವು ಯಾರಿಗೆ ಗೊತ್ತು, ಯಾರ ಹೆಣ್ಣು ಮಕ್ಕಳ ಬಗ್ಗೆ ಕೂಡ ನಾನು ಮಾತನಾಡಲ್ಲ ಅಂತ ಸುದೀಪ್ ತಿಳಿಸಿದ್ದಾರೆ.